ನಮ್ಮ ನಿರ್ಣಯ ಏನಂದರೆ, ಒಂದು ಬಿ ಜೆ ಪಿ ಸೋಲ್ಬೇಕು, ಎನ್ ಡಿ ಎ ಸೋಲ್ಬೇಕು. ಯಾಕಂದರೆ ಅವರು ಜನವಿರೋಧಿ ಆಗಿದ್ದಾರೆ.
ಯಾವ ಪಕ್ಷನೂ ಕೂಡ ನಮಗೆ ಸಹಾಯ ಮಾಡಲಿಲ್ಲ. ಆದರೆ ಶಕ್ತಿ ಯೋಜನೆ ಮುಖಾಂತರ ನಮ್ಮ ಸಮುದಾಯಕ್ಕೆ congress ಪಕ್ಷವು ಸಹಾಯ ಮಾಡಿದೆ.
ಇಲ್ಲಿ ಲೋಕಸಭಾ ಸದಸ್ಯರು ಹಾಗೂ ಕೇಂದ್ರ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಅವರಿಂದ ಯಾವುದೇ ರೀತಿಯಿಂದ ಅವಳಿ ನಗರಕ್ಕೆ ಏನೂ ಉಪಯೋಗ ಆಗಿಲ್ಲ.
ಏನೋ ಪೆನ್ ಡ್ರೈವು, ದೌರ್ಜನ್ಯ, ದೌ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ, ದೌರ್ಜನ್ಯ ಇವೇ ನಡ್ತಾ ಇದ್ದವು ವಿನಾ ಅಭಿವೃದ್ಧಿ ಕಾರ್ಯ ಯಾವ ನಡ್ತಾ ಇಲ್ಲ.
ಫ್ಲೈಓವರ್ ಆಗೈತಿ, ಎಲ್ಲ ಆಗೈತಿ. ಇನ್ನೊಂದು ಜಾಸ್ತಿ ಅಂದ್ರೆ ಒಂದು ಹತ್ತು ವರ್ಷ ಆಗ್ಬೋದು ಅಷ್ಟಕ್ಕೊಮ್ಮೆ. ಮುಂಬೈಗೂ ಸೈಡ್ ಹೊಡಿತೀವಿ ನಾವು. ಸೆಕೆಂಡ್ ಮುಂಬೈ ಐತಿ, ಫಸ್ಟ್ ಮುಂಬೈ ನಮ್ದು ಆಗತ್ತೆ, ಹುಬ್ಳಿ ಧಾರವಾಡ.
ನಮ್ಗೆ ಬಿ ಜೆ ಪಿ ಬಂತಂದ್ರೆ ಅಭಿವೃದ್ಧಿ ಕೆಲಸ ಆಕ್ಕಾವ. ನಮ್ಮ ಗಡಿ ಒಳಗೂ ನಮ್ಗೆ ಧೈರ್ಯ ಇರ್ತೈತೆ ನಾವು ಅಡ್ಡಾಡ್ಬೇಕಂದ್ರೆ. ಈಗ ರಾತ್ರಿ ಕೆಲಸ ಮಾಡಿ ಒಂದು ಕ್ವಾಟ್ರಿ ಎಣ್ಣೆ ಹೊಡೆದು ಹೋಗೋಂಗೆ ಅವಂಗೆ ಐವತ್ತು ರೂಪಾಯಿ ನಮ್ಗೆ ತೊಗೊಂಡು ನಮ್ಗೆ ಗೂಟ ಇಡಾತಾರ.
ವೀಕ್ಷಕರೇ, ನಾನಿವತ್ತು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿದ್ದೇನೆ. ಮತದಾರರ ಮನದಾಳ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜರತ್ ನದಾಫ್. ಈ ಒಂದು ಲೋಕಸಭಾ ಕ್ಷೇತ್ರದ ಮತದಾರರ ಮನದಾಳ ಹೇಗಿದೆ ಅನ್ನೋದನ್ನ ಅವರ ಬಾಯಲ್ಲೇ ಕೇಳೋಣ ಬನ್ನಿ.
ಯಾವ ಪಕ್ಷನೂ ಕೂಡ ನಮಗೆ ಸಹಾಯ ಮಾಡಲಿಲ್ಲ. ಆದರೆ ಶಕ್ತಿ ಯೋಜನೆ ಮುಖಾಂತರ ನಮ್ಮ ಸಮುದಾಯಕ್ಕೆ congress ಪಕ್ಷವು ಸಹಾಯ ಮಾಡಿದೆ. ಅದನ್ನು ಗಮನದಲ್ಲಿಟ್ಟುಕೊಂಡ ಮುಂದೆನೂ ಕೂಡ congress ಪಕ್ಷ ಬರಬೇಕು ಅಂತೇಳಿ ಅದಕ್ಕೆ ನಮ್ಮ karnataka ದಾದ್ಯಂತ ಏನು ಟ್ರಾನ್ಸ್ಜೆಂಡರ್ ಸಮುದಾಯ ಇದೆ, ನಾವು ಅವರಿಗೆ ಸಹಾಯ ಮಾಡ್ತಾವೆ, ಅದಕ್ಕೆ ನಾವು ಬೆಂಬಲಿಸ್ತಾ ಇದ್ದೀವಿ ಸರ್.
ಕಳೆದ ಇಪ್ಪತ್ತು ವರ್ಷದಿಂದ ಇಲ್ಲಿ ಲೋಕಸಭಾ ಸದಸ್ಯರು ಹಾಗೂ ಕೇಂದ್ರ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಅವರಿಂದ ಯಾವುದೇ ರೀತಿಯಿಂದ ಅವಳಿ ನಗರಕ್ಕೆ ಏನೂ ಉಪಯೋಗ ಆಗಿಲ್ಲ. ಇಲ್ಲಿ ರಸ್ತೆಗಳು ಅಂತೂ ಹಳ್ಳಿ ಆದ ಥರ ಆಗಿವೆ. ಬಿ ಆರ್ ಟಿ ಎಸ್ ದೊಡ್ಡ ಶಾಪ ಆಗಿದೆ. ಅದಕ್ಕೆ ಫ್ಲೈಓವರ್ಗಳೆಲ್ಲ ಅವೈಜ್ಞಾನಿಕವಾಗಿವೆ. ಜೋಶಿಯವರು ಏನಪ್ಪ ಅಂತಂದರೆ ಕೇವಲ ಪ್ರಚಾರಕ್ಕಾಗಿದ್ದಾರೆ ಹೊರತಾಗಿ ತಮ್ಮದು ಮೋದಿಯವ್ರದ್ದು ತಮ್ಮದು ಹೇಳ್ಕೊಳ್ಳೋದು ಎಂದೂ ನನಗೆ ಮತ ಕೊಡ್ರಿ ಅಂತೇಳಿ ಎಂದೂ ಕೇಳಿಲ್ಲ. ಅವರು ಮೋದಿಯವ್ರಿಗೆ ಮತ ಕೊಡ್ರಿ ಅಂತಾರೆ. ಅದಕ್ಕೆ ಜೋಶಿಯವ್ರನ್ನ ಅವರ ಒಂದು ಸುಳ್ಳು, ಅವರ ಒಂದು ಮೋಸಗಾರಿಕೆಗೆ ಮತ್ತು ಅದಕ್ಕೆ ಅವರ ಜೋಶಿಯವರು ಯಾರಿಗೂ ಸಹಾಯ ಮಾಡಿಲ್ಲ. ಇದು ಹುಬ್ಬಳ್ಳಿ ಅವಳಿ ನಗರಕ್ಕೆ ಏನೂ ಮಾಡಿಲ್ಲ ಅವರು.
ಹಾಂ ಸಿ ಮೇಯ್ನಾಗಿ ನಾವು ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು ಒಂದಾಗಿ ಬಂದಿದ್ವಿ. ಬಂದು ಚರ್ಚೆ ಮಾಡಿದಾಗ ನಮ್ಗೆ ಅನಿಸ್ತು, ನಮ್ಮ ಸಮುದಾಯ ಡಿಮ್ಯಾಂಡ್ಗಳು ಮಾತ್ರ ಮಾಡಿ ಪ್ರಯೋಜನ ಇಲ್ಲ ಈಗ. ಯಾಕಂದರೆ ಇಡೀ ದೇಶ ಕಷ್ಟದಲ್ಲಿದೆ ಇವತ್ತು. ಇವತ್ತು ಪ್ರಜಾಪ್ರಭುತ್ವಕ್ಕೆ ಕಷ್ಟ ಆಗ್ತಿದೆ, ಸೆಕ್ಯುಲರಿಸಮ್ ಕಷ್ಟ ಆಗ್ತಿದೆ, ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಬಿ ಜೆ ಪಿ ಅವ್ರು ಹೇಳ್ತಿದ್ದಾರೆ. ಈ ರೀತಿ ಈ ರೀತಿ ಇರುವ ನಮಗನ್ನಿಸಿದೆ ಅಂದರೆ ನಾವು ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಬಾರ್ದು, ಇಡೀ ಭಾರತದ ಪ್ರಜೆಗಳು ಯಾರು ಇದ್ದಾರೋ ಅವ್ರ ಬಗ್ಗೆ ಯೋಚನೆ ಮಾಡಿ ನಿರ್ಣಯ ತಗೋಬೇಕು ಅಂತ ಆಯಿತು. ಆವಾಗ ನಿರ್ಣಯ ತಗೊಂಡಿದ್ವಿ. ನಮ್ಮ ನಿರ್ಣಯ ಏನಂದರೆ, ಒಂದು ಬಿ ಜೆ ಪಿ ಸೋಲ್ಬೇಕು, ಎನ್ ಡಿ ಎ ಸೋಲ್ಬೇಕು. ಯಾಕಂದರೆ ಅವರು ಜನವಿರೋಧಿ ಆಗಿದ್ದಾರೆ, ಅವರು ಪ್ರಜಾಪ್ರಭುತ್ವ ವಿರೋಧಿ ಆಗಿದ್ದಾರೆ, ಸಂವಿಧಾನ ವಿರೋಧಿ ಆಗಿದ್ದಾರೆ, ಅವರು ಸೆಕ್ಯುಲರಿಸಮ್ ವಿರೋಧಿ ಆಗಿದ್ದಾರೆ. ಅದಕ್ಕಾಗಿ ಸೋಲಿಸಬೇಕು ಅಂತ ನಿರ್ಣಯ ಆಯಿತು. ಅದನ್ನು ನೋಡಿದಾಗ karnataka ದ ನಮಗೆ ಅನಿಸಿದ್ದೇನೆಂದರೆ, ಬಿ ಜೆ ಪಿ ಮತ್ತು ಬಿ ಜೆ ಪಿ ಮಿತ್ರ ಪಕ್ಷ ಏನಿದೋ ಅದನ್ನು ಸೋಲಿಸಬೇಕಾದ್ರೆ ಅದಕ್ಕೆ ಕೆಪಾಸಿಟಿ congress ಗೆ ಮಾತ್ರ, ಬೇರೆ ಯಾರಿಗೂ ಇಲ್ಲ.
ನಮ್ಮದು ನೋಡ್ರಿ, ಯಾವತ್ತಿದ್ದರೂ ಬಿ ಜೆ ಪಿನ. ಬಿ ಜೆ ಪಿ ಯಾಕಂದರೆ ನಮ್ಗೆ ರಾಮ ಮಂದಿರ ಕಟ್ಯಾನ, ಎಲ್ಲ ಡಿಜಿಟಲ್ ಸೇವಾ ಮಾಡ್ಯಾನ, ಎಲ್ಲ ಒಳ್ಳೇದು ಮಾಡ್ಯಾನ. ಅದಕ್ಕಂತೇಳಿ ನಾವು ಯಾವತ್ತಿದ್ದರೂ ಬಿ ಜೆ ಪಿನ ರೀ.
ನಮ್ದು congress ನೇ. ಯಾಕಂದರೆ ಇವಾಗ ನಮಗೆ ಈಗ ಕೋತೆ ಅಂದರೆ ನಮ್ಮ ಸಮಾಜದವ್ರಿಗೆ ನಮ್ಗೆ ಹೆಲ್ಪಿಂಗ್ ಆಗಿರೋದು ಕ ನಮ್ಮ ಒಂದು ಥರ್ಡ್ ಜೆಂಡರ್ ಕಮ್ಯುನಿಟಿಗಳಿಗೆ, ಟ್ರಾನ್ಸ್ಜೆಂಡರ್ಗಳಿಗೆ ಸಹಾಯ ಆಗಿರೋದೇ congress ವತಿಯಿಂದ. ಯಾಕಂದರೆ ಬಿ ಜೆ ಪಿಯವ್ರು ನಮಗೇನು ಮಾಡಿಲ್ಲ, ಮೇಲ್ಗಡೆಯಿಂದಾಗಲಿ ಎಲ್ಲಿಂದ ಆಗಲಿ. ಇವಾಗ ನಮ್ಗೆ ಇವಾಗ ಬಸ್ ಪಾಸ್ ಅನ್ನೋದಾಗಲಿ ಅಥವಾ ಮತ್ತು ನಮ್ಗೆ ಇವಾಗ ದುಡ್ಡು ಬರೋದು ಅನ್ನೋದಾಗಲಿ ಎರಡು ಸಾವಿರ ಇದೆಲ್ಲ ಮಾಡಿರೋ congress. ನಮ್ಗೆ ಅದನ್ನು ಬಿಟ್ಟರೆ ಮತ್ತೆ ಬೇರೆದಿಲ್ಲ. ನಮ್ಮ ಅಧ್ಯಕ್ಷರು ಹೇಳಿರೋ ಪ್ರಕಾರ ಅದನ್ನೇ.
ಕಾವು ಭಾಳ ಇದೆ. ಈಗ ನಮ್ಮ karnataka ದ ಹದಿನಾಲ್ಕು ಕ್ಷೇತ್ರದಲ್ಲಿ ಚುನಾವಣೆ ಏಳನೇ ತಾರೀಕಿಗೆ ನಡೀತಾ ಇದೆ, ಇದೇ ತಿಂಗಳು ಏಳನೇ ತಾರೀಕಿಗೆ. ಈಗ ಬಿ ಜೆ ಪಿ ಕಾವು ಏರ್ತಾ ಇದೆ. ಅದ್ರ ಜೊತೆಗೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಬಿ ಜೆ ಪಿ ಮನ ಆಗಲಿದೆ. ಗ್ಯಾರಂಟಿ ಯೋಜನೆ ಅವ್ರ ಮನೇಲಿಂದ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ದು ಏನು ನಾಲ್ಕುನೂರು ಐದುನೂರು ಕೋಟಿ ರೂಪಾಯಿ ಐತಲ್ಲ, ಅವ್ರ ಮನೇಲಿಂದ ಕೊಡ್ತಾ ಇದ್ದಾನೆ. ಸಿದ್ದರಾಮಯ್ಯ ಮನೇಲಿಂದ ಕೊಡ್ತಾ ಇದ್ದಾನೆ. ನಮ್ಮ ಟ್ಯಾಕ್ಸ್ ತೊಗೊಂಡು ಜನರಿಗೂ ಕೊಡ್ತಾ ಇದ್ದಾನೆ. ಅದನ್ನು ಕೊಡ್ತಾರೆ, ಸರಿಯಾಗಿ ಕೊಡ್ತಾ ಇಲ್ಲ. ಅರ್ಧ ಜನಕ್ಕೆ ಬಂದಿದೆ, ಅರ್ಧ ಜನಕ್ಕೆ ಬಂದಿಲ್ಲ. ಆಮೇಲೆ ಅದು ಐದು ಕೆ ಜಿ ಅಕ್ಕಿ ಮೋದಿಯವ್ರು ಕೊಡ ಅಂತಾರೆ, ನಾ ಕೊಡ್ತೀವಿ ಅಂದೆ ಸುಳ್ಳು ಅಂತಾರೆ. ಒಂದೂರ ಎಪ್ಪತ್ತು ರೂಪಾಯಿ ಹಾಕ್ತೀನಿ ಅಂತಾರೆ ಅಕೌಂಟಿಗೆ, ನನ್ನ ಅಕೌಂಟಿಗೆ ಬಂದೇ ಇಲ್ಲ ಇನ್ನೂ ಆದರೂ. ಸುಳ್ಳು ಹೇಳ್ತಾರೆ ಇವರು ಇಬ್ಬರು, ಯಾರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್.
ನಮ್ದು ಯಾವಾಗಿದ್ರು ಬಿ ಜೆ ಪಿನೇ ಸರ. ಸರ ನಾವು ಮೊದ್ಲಿಂತ್ರನು ನಮ್ಮ ಫ್ಯಾಮ್ಲಿ ಪೂರ್ತಿ ಬಿ ಜೆ ಪಿನ. ಅವಾಗ ನಾವು ಎಷ್ಟು ಒಂದು ಹತ್ತನೇ ಓಟು ಇರುವಾಗ ನಂದು ಸ ಆಲ್ಮೋಸ್ಟ್ ಕಂಟಿನ್ಯೂ ನಂದು ಬಿ ಜೆ ಪಿನೇ ಐತೆ. ನಾ ಇವ್ರು ನಿಂತಾರಂತ ನೋಡಿ ಹಾಕಂಗಿಲ್ಲ, ನಾ ಯಾವಾಗಿದ್ರು ಮೋದಿ ನೋಡಿ ಹಾಕೋದು. ಫ್ಲೈಓವರ್ ಆಗೈತಿ, ಎಲ್ಲ ಆಗೈತಿ. ಇನ್ನೊಂದು ಜಾಸ್ತಿ ಅಂದ್ರೆ ಒಂದು ಹತ್ತು ವರ್ಷ ಆಗ್ಬೋದು ಅಷ್ಟಕ್ಕೊಮ್ಮೆ. ಮುಂಬೈಗೂ ಸೈಡ್ ಹೊಡಿತೀವಿ ನಾವು. ಸೆಕೆಂಡ್ ಮುಂಬೈ ಐತಿ, ಫಸ್ಟ್ ಮುಂಬೈ ನಮ್ದು ಆಗತ್ತೆ, ಹುಬ್ಳಿ ಧಾರವಾಡ. ನಾವು ಮೋದಿಗೆ ನೋಡಿ ಓಟ್ ಹಾಕೋದು ಸರ್. ಇಲ್ಲಿ ಜೋಶಿ ನಿಂತಾರಂತ ನೋಡಿ ಹಾಕಂಗಿಲ್ಲ, ನಮ್ಮ ಏರಿಯಾ ಕಾರ್ಪೊರೇಟ್ರ್ ನಿಂತಾರ ನೋಡಿ ಹಾಕಂಗಿಲ್ಲ. ನಾವು ಏನಿದ್ರು ಮೋದಿ ನೋಡಿ ಹಾಕೋದು. ಅದು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾರ, ಆಮೇಲೆ ರೇಷನ್ ಕಾರ್ಡ್ದೆಲ್ಲ ಕೊಟ್ಟಾರ, ತೊಗೊಳತ್ತಾರ, ಇಲ್ಲ ಅನ್ನಂಗಿಲ್ಲ. ಆದ್ರೆ ನಮ್ಮ ಕಮರ್ಷಿಯಲ್ ಅವ್ರಿಗೆ ಏನೈತಲ್ಲ ಸರ, ಮೊದ್ಲು ನಮ್ದು ಮಂತ್ಲಿ ಕರೆಂಟ್ ಬಿಲ್ ಬರ್ತಿತ್ತು ಹನ್ನೆರಡು ನೂರು ಹದಿನೈದು ನೂರು. ಇವಾಗ ನಮ್ದು ಮಂತ್ಲಿ ಕರೆಂಟ್ ಬಿಲ್ ನಾಲ್ಕು ಸಾವಿರ ರೂಪಾಯಿ ಬರ ಸರ. ಇಲ್ಲೇ ನನ್ನ ಕಡೆ ಮೂರು ಸಾವಿರ ರೂಪಾಯಿ ಎಷ್ಟಿಗೆ ತೊಗೊಳತ್ತಾರ, ಅಲ್ಲಿ ಮನೆಯಲ್ಲಿ ಎರಡು ಸಾವಿರ ರೂಪಾಯಿ ಕೊಡತ್ತಾರ, ಒಂದು ಸಾವಿರ ರೂಪಾಯಿ ಅವ್ರು ಇಟ್ಕೊಳತ್ತಾರ.
ನಮ್ಗೆ ಬಿ ಜೆ ಪಿ ಬಂತಂದ್ರೆ ಅಭಿವೃದ್ಧಿ ಕೆಲಸ ಆಕ್ಕಾವ, ನಮ್ಮ ಗಡಿ ಒಳಗೂ ನಮ್ಗೆ ಧೈರ್ಯ ಇರ್ತೈತೆ ನಾವು ಅಡ್ಡಾಡ್ಬೇಕಂದ್ರೆ. ಅವೆಲ್ಲ ನಮ್ಗೆ ಮಣ್ಣ ಮುಚ್ಚಾಕ್ರಿ. ಅವ ಶಕ್ತಿ ಯೋಜನೆ ಕೊಟ್ರಿ ಇವ್ರು ಏನು ಮಾಡಾತ್ತಾರ ಇವ್ರು ಕೆಲಸ. ಒಂದು ಎಂಬತ್ತೊಂಬತ್ತು ರೂಪಾಯಿ ಬ್ಯಾಳಿ ಇದ್ದಿದ್ದು ಒಂದುನೂರ ತೊಂಬತ್ತು ಮಾಡ್ಯಾರ. ಈಗ ರಾತ್ರಿ ಕೆಲಸ ಮಾಡಿ ಒಂದು ಕ್ವಾಟ್ರಿ ಎಣ್ಣೆ ಹೊಡೆದು ಹೋಗೋಂಗೆ ಅವ್ನ್ಗೆ ಐವತ್ತು ರೂಪಾಯಿ ನಮ್ಗೆ ತೊಗೊಂಡು ನಮ್ಗೆ ಗೂಟ ಇಡಾತ್ತಾರ. ಮುಂದೆ ಪಾಕಿಸ್ತಾನ ಆಗೈತಲ್ರಿ, ಭಿಕ್ಷದ ಬಟ್ಲ ಹಿಡ್ಕೊಂಡು ಅಡ್ಡಾಡತೈತಿ. ನಮ್ಮ ನಮ್ಮ karnataka ನೂ ಹಂಗೆ ಭಿಕ್ಷದ ಬಟ್ಲ ಹಿಡ್ಕೊಂಡು ಅಡ್ಡಾಡ್ದಂಗೆ ಮಾಡ್ತಾರೆ ಇವ್ರು.
ಸಪೋಸ್ ರಾಜಕೀಯ ಏನು ಮಾಡ್ತಾರಲ್ಲ ಜನರು, ಅವ್ರದ್ದು ಆ ಭಾವನೆಗಳನ್ನು ಏನು ವ್ಯರ್ಥನೆ ಮಾಡಿ ಅವ್ರ ಸಮಸ್ಯೆಗಳನ್ನು ಆಲಿಸಿ ಅವ್ರ ಸಮಸ್ಯೆಗಳ ಬಗ್ಗೆ ಪರಿಹಾರ ಮಾಡುವಂಥ ವ್ಯಕ್ತಿಗತಗಳು ಬೇಕಿಲ್ಲಿ. ರಾಜಕೀಯ ಪಕ್ಷ ಅಂತ ಮೇನ್ ಅಲ್ಲ, ಬಟ್ ನಮ್ಗೆ ಏನಿದೆ congress ಇಲ್ಲ ಅಂತ ಹೇಳಲ್ಲ, ಬಟ್ ನಮ್ಗೆ ಕೆಲಸ ಆಗಬೇಕು. ಯಾವ ಮನ್ ಜನರ ಸಮಸ್ಯೆ ಆಗಲಿ, ಮಹದಾಯಿದಾಗಲಿ, ಆಮೇಲೆ ಈಗ ಘೋರ ಅನ್ಯಾಯ ಆಗ್ತಾಯಿದೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಇವೆಲ್ಲ ನಡೀತಾ ಇದೆ. ಇವೆಲ್ಲ ಆಗಬಾರ್ದು. ಅದಕ್ಕೊಂದು ಹೊಸ ರೂಲ್ಸ್ ಅಥವಾ ಕಾಯ್ದೆ ಕಾನೂನು ಬರ್ತಾ ಇರಬೇಕು.
ಈಗಿನ ಸದ್ಯ ಮಟ್ಟಿಗೆ ನೋಡ್ರಿ, ಎಲ್ಲ ಪಕ್ಷದಾಗ ಏನದಾವಲ್ಲ ಜಿದ್ದಾಟ ಎಲ್ಲ ನಡ್ದೈತಿ. ಬಟ್ ಏನೈತೆ ಅಂದ್ರೆ ಈಗ ಒಲವು ಏನಂತಂದ್ರೆ ಇಲ್ಲೆಲ್ಲ ಬಿ ಜೆ ಪಿದು ಒಲವು ಒಂದು ಸ್ವಲ್ಪ ಕಾಣ್ಸಾಕುಂತೈತಿ. ಅದ್ರ ಮಟ್ಟಿಗೆ ಬೂತ್ ಮಟ್ಟಿಗೆ ಯಾವುದೂ ಇವ್ರದ್ದು ಕಾರ್ಯಕ್ರಮಗಳು ಇಲ್ಲ, ಎಲ್ಲ ಸಮಾವೇಶಗಳನ್ನು ಮಾಡ್ಕೊಂಡು ಹೊಂಟಾರ. ಬರೀ ಏನೈತಿ ಎರಡು ಎರಡು ಸಾವಿರ ಎರಡು ನೂರು ಮೂರು ಮೂರು ನೂರು ರೂಪಾಯಿ ಕೊಟ್ಟು ಎಲ್ಲ ಒಂದು ಸಮಾವೇಶನ ಮಾಡ್ಬೇಕಂದ್ರೆ ಎಲ್ಲ ವಾರ್ಡ್ಲಿಂದ ಎಲ್ಲ ಜನ ಎಬ್ಬಿಸ್ಕೊಂಡು ಬಟ್ ವೋಟರ್ಸ್ ಇರುವುದಿಲ್ಲ. ಬಟ್ ಏನಿರ್ತೈತಿ ಆ ಹಣದ ಸಲುವಾಗಿ ಏನೈತಲ್ಲ ಅವರೆಲ್ಲ ಸಮಾವೇಶಕ್ಕೆ ಪಾಲ್ಗೊಡ್ತಾರೆ ಅವರೆಲ್ಲ. ನೋಡ್ರಿ, ಧಾರವಾಡ ಜಿಲ್ಲಾದಾಗ ಯಾವುದೂ ಕಾಮಗಾರಿಗಳು ಎಲ್ಲ ಆಗಿಲ್ಲ. ಇವಾಗ ಉದಾಹರಣೆವಾಗಿ ನಿಮ್ಗೆ B R R T C ಇರ್ಬೋದು, ಎಲ್ಲ ಫ್ಲಾಪ್ ಎಲ್ಲ ಪ್ರಾಜೆಕ್ಟ್ಸ್ ಇವೆಲ್ಲ. ಈಗ ಮೊನ್ನೆ ಮೊನ್ನೆ ಮತ್ತೊಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ಯಾರ, ಅದು ಸಿಂಗಲ್ ಇದೆ. ಅದು ಅದು ಈಗಿಂದ ಸದ್ಯ ಮಟ್ಟಿಗೆ ಡಬಲ್ ತೊಗೋಬೋದಿತ್ತು ಅದು. ಈಗ ಏನಿಲ್ಲ, ನಾಳೆ ಏನಾದ ಕಂಟಿನ್ಯೂ ನಡೀತೈತೋ ಇಲ್ಲೋ ಅನ್ನೋದು ಆ ದೇವ್ರ ಪರಮಾತ್ಮ ಗುರ್ತದ.
ಭಾರತ ದೇಶದಲ್ಲಿ ಒಂದು ಸಂವಿಧಾನ ಪ್ರಕಾರ ಮತದಾನದ ಹಬ್ಬ ಇದು, ಪ್ರಜಾಪ್ರಭುತ್ವದಲ್ಲಿ ಒಂದು ಹಬ್ಬ. ಈ ಹಬ್ಬದವನ್ನು ಬಿಟ್ಟು ಏನು ಪೆನ್ ಡ್ರೈವು, ದೌರ್ಜನ್ಯ, ದೌ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ, ದೌರ್ಜನ್ಯ ಇವೇ ನಡ್ತಾ ಇದ್ದವು ವಿನಃ ಅಭಿವೃದ್ಧಿ ಕಾರ್ಯ ಯಾವು ನಡ್ತಾ ಇಲ್ಲ. ಹೀಗಾಗಿ ಯಾವುದೇ ಒಬ್ಬ ಪ್ರಜೆಗಳು ಕೂಡ ಯಾವ ಪಕ್ಷಕ್ಕೆ ಓಟ್ ಹಾಕಬೇಕು, ಯಾವ ಇದಕ್ಕೆ ಅನ್ನೋದು ತಿಳಿತಾ ಇಲ್ಲ. ಯಾಕಂದ್ರೆ ಸುಮಾರು ಇಲ್ಲಿ ವಾಸಲಿ ವಾಸ ಮಾಡಲಿಕ್ಕೆ ಮನೆ ಇಲ್ಲ, ಉಳುಮೆ ಮಾಡಲಿಕ್ಕೆ ಭೂಮಿ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಸುಶುದ್ಧ ವಾತಾವರಣ ಇಲ್ಲ. ಹುಬ್ಳಿ ಧಾರವಾಡದಲ್ಲಿ ಹದಗೆಟ್ಟ ಹೈದ್ರಾಬಾದ್ ಆಗ್ಯದ. ಸ್ಮಾರ್ಟ್ ಸಿಟಿ ಯೋಜನೆ ತೊಲಗ ಬಿ ಆರ್ ಟಿ ಎಸ್ ತೊಗೊಂಬಂದರು, ಅಲ್ಲಿ ಬಿ ಆರ್ ಟಿ ಎಸ್ಸನ್ನು ಅದನ್ನು ದುಡ್ಡು ನುಂಗಿ ಹಳ್ಳ ಹಿಡಿದ್ರು. ಈಗ ಮತ್ತೆ ಫ್ಲೈಓವರ್ ತೊಗೊಂಬಂದು ಅಲ್ಲಿ ದುಡ್ಡು ಹೊಡಿ ಕೆಲಸ ಮಾಡಿದ್ರು.
ಚುನಾವಣೆ ಕಾವು ನೋಡಿರಿ, ಸದ್ಯಕ್ಕೆ ಫುಲ್ ಜಿದ್ದಾಜಿದ್ದಿನ ಚುನಾವಣೆ ಅದ. ಚುನಾವಣೆ ಎದಕ್ಕದ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆದ ಒಂದು ಎಲ್ಲರಿಗೂ ಎಲ್ಲ ನಾಗರಿಕರು ಆಗ ಒಂದು ಮತದಾನ ಹಕ್ಕು ಕೊಟ್ಟಾರ. ಆ ಹಕ್ಕನ್ನು ಚಲಾಯಿಸ್ಬೇಕಂದ್ರೆ ಎಲ್ಲರೂ ಚಲಾಯಿಸ್ಬೇಕು. ಮತ್ತು ಪ್ರತ್ಯೇಕ ಈಗಿನ ರಾಜಕೀಯ ವ್ಯಕ್ತಿಗಳು ಏನು ಮಾಡ್ತಾ ಇದ್ದಾರೆ, ರಾಜಕೀಯ ಪಕ್ಷಗಳು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಬರೀ ಏನು ನೋಟ್ ಹಂಚೋದು, ಕೆಲವೊಂದು ಯಾವುದೋ ಮರ್ಡ್ರ್ ಆದ್ರೂ ಆ ವಿಜಯ ರಾಜಕೀಯ ವಿಷಯ ತೊಗೊಂಡು ಅದನ್ನು ಇದು ಮಾಡೋದು, ರ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಏನೇನೋ ಮಾಡ್ತಾರೆ. ಇನ್ನೂ ಬೇರೆ ಬೇರೆ ವಿಷಯ ಅದಾವೆ, ಅದಕ್ಕೆ ಒತ್ತು ಕೊಡ್ತಾ ಇಲ್ಲ. ಈ ಸಲ ನೋಡಿರಿ ಬಿ ಜೆ ಪಿ ಬಂದ್ರೆ ಒಳ್ಳೇದು ಅನ್ನಿಸ್ತದೆ.